ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟ್ರು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಡಾಕ್ಟರ್ ಗಣೇಶ್ ಕಾಸರಗೋಡು ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ sir?
ನಮಸ್ಕಾರ. Thank you, first class ಆಗಿದ್ದೀನಿ, ಆರಾಮಾಗಿದ್ದೀನಿ.
ಸರ್ ಇವತ್ತು ಏನೋ ಸ್ಪೆಷಲ್ ಇದೆಯಾ?
ಸ್ಪರ್ಶ.
ಸ್ಪರ್ಶ, ಸುದೀಪ್ ಅವರ ಹೀರೋ ಆಗಿ ಮಾಡಿದ ಮೂರನೇ ಸಿನಿಮಾನ.
ಎಸ್ ಎಸ್, ಸೂಪರ್ ಹಿಟ್ ಆಗಬೇಕಾಗಿತ್ತು, ಆಗದಿರುವ ಒಂದು ಸೂಪರ್ ಹಿಟ್ ಸಿನಿಮಾ ಅದು.
ಹಾಂ, ಓಕೆ. ಸೊ ಒಟ್ಟಿನಲ್ಲಿ ಒಂದು ಸೂಪರ್ ಹಿಟ್.
ಎಸ್, 100%.
ಸೊ ಈ ಸೂಪರ್ ಹಿಟ್ ಸಿನಿಮಾ ಸ್ಪರ್ಶ ಬಗ್ಗೆ ಮಾತಾಡೋಕ್ಕೆ ನಾವಿವತ್ತು ನಿಮಗೋಸ್ಕರ ಬಂದಿದ್ದೀವಿ. ಆ್ಯಂಡ್ ಹಾಗೇನೆ ಸ್ಪರ್ಶ ಸಿನಿಮಾ ತೆರೆಕಂಡ ವರ್ಷ 2000 ಇಸ್ವಿ, ಚಿತ್ರದ ಲಾಂಛನ ಸರೋವರ ಪ್ರೊಡಕ್ಷನ್ಸ್, ಚಿತ್ರದ ನಿರ್ಮಾಪಕರು ಸಂಜೀವ್ ಸರೋವರ, ಚಿತ್ರಕತೆ, ಕತೆ, ಸಂಭಾಷಣೆ, ನಿರ್ದೇಶನ ಸುನಿಲ್ ಕುಮಾರ್ ದೇಸಾಯಿ ಅವರು, ಚಿತ್ರದ ಸಂಗೀತ ಹಂಸಲೇಖ, ಛಾಯಾಗ್ರಹಣ HC Venu, ಸಂಕಲನ R Janardhan ಅವರು. ತಾರಾಗಣದಲ್ಲಿ ಸುದೀಪ್ ಸಂಜೀವ್, ರೇಖಾ, ಸುಧಾರಾಣಿ, ಉಮಾಶ್ರೀ, ಸಿಹಿಕಹಿ ಚಂದ್ರು, ವಿದ್ಯಾಮೂರ್ತಿ, ನವೀನ್ ಮಯೂರ್ ಮುಂತಾದವರು. ಡಾಕ್ಟ್ರೇ, ಸ್ಪರ್ಶ ಸಿನಿಮಾ ಅಂದಾಗ ನಾನಿವಾಗ ಒಂದು ಹೆಸರು ಹೇಳ್ತಾ ಹೋದೆ, ಸುದೀಪ್ ಸಂಜೀವ್ ಅಂತ ಬರುತ್ತೆ.
ಎಸ್, ಹೌದು, ಅದು ಆರಂಭದಲ್ಲಿ ಹಾಗೆ ಇರ್ತದೆ. ಒಂದು ರಿಜಿಸ್ಟರ್ ಆಗಬೇಕು, ಹೆಸರು ರಿಜಿಸ್ಟರ್ ಆದಮೇಲೆ ಉಳಿದ ಬರೀ ಸುದೀಪ್, ಕಿಚ್ಚ ಸುದೀಪ್ ಈ ಥರ ಎಲ್ಲ ಆಗ್ಬಿಡೋದು. ದರ್ಶನಿಗೂ ಹಾಗೆ, ದರ್ಶನ್ ತೂಗುದೀಪ್ ಅಂತೆಲ್ಲ ಇದ್ದಿದ್ದು, ಈಗ ದರ್ಶನ್ ಅಷ್ಟೇ.
ಹೌದು, ತೂಗುದೀಪ.
ಅದು ಬ್ರ್ಯಾಂಡ್ ಆಗಬೇಕು, ಎರಡು ಹೆಸರು ಬ್ರ್ಯಾಂಡ್ ಆಗಿಬಿಟ್ಟಿದೆ. ಆಗ ಸರ್ ಸಂಜೀವ್ ಖುಷಿ ಪಡ್ತಾರೆ. ಅವ್ರದ್ದೊಂದು ಕೇಳಿದ್ದೆ ಸಂಜೀವ್ ಹತ್ರ, ಮಗ ಇಷ್ಟು ಈ ಎತ್ತರಕ್ಕೆ ಹೋಗಿದ್ದಲ್ಲ, ಏನು ಅನಿಸುತ್ತೆ ಸರ್ ನಿಮಗೇನು ಅನ್ಸುತ್ತೆ? ನನ್ನ ಪ್ರಶ್ನೆ.
ಅವ್ರ ಹತ್ರ ಮಾತಾಡಿದಾಗ ಹೇಗಿದೆ ತಿಳ್ಕೊಳ್ಬೇಕು, ನಾನು ಕೂಡ ತುಂಬ ಕುತೂಹಲ ಇದೆ. ಅದಕ್ಕೆ ಮುಂಚೆ ಡಾಕ್ಟರ್ ಸ್ಪರ್ಶ ಸಿನಿಮಾ 2000ನೇ ಇಸ್ವಿ ತೆರೆಕಂಡಂಥ ಸಿನಿಮಾ, ಸುದೀಪ್ ಅವ್ರಿಗೆ ಒಂದು ಒಳ್ಳೆ ಯಶಸ್ಸನ್ನು ತಂದ್ಕೊಟ್ಟಂಥ ಸಿನಿಮಾ.
ಎಸ್ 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 ಎಸ್,
ಅದನ್ನು ಮೊದಲನೇ ಸಲ, ಎರಡನೇ ಸಲ ರಿಲೀಸ್ ಆದಮೇಲೆ.
ಹೌದೌದು.
ಸರ್, ಸ್ಪರ್ಶ ಅಂದಾಕ್ಷಣ ನಿಮಗೆ ನೆನಪಾಗುವಂಥದ್ದು ಏನು? ಆ ಸಿನಿಮಾದ ವಿಶೇಷತೆಗಳೇನೇನು?
ಸ್ಪರ್ಶ ಅಂತ ಹೇಳಿದಾಗ ನನಗೆ ಸುದೀಪ್ಗಿಂತ ಹೆಚ್ಚಾಗಿ ಸಂಜೀವೇ ಕಣ್ಣಲ್ಲಿ ಕಾಣ್ತಾರೆ.
ಸಂಜೀವ್ ಅವರು,
ಹೌದೌದು, ಅವ್ರ ಫಾದರ್ ಸರೋವರ ಸಂಜೀವ್ ಅಂತೇಳಿ ರಿಚ್ಮಂಡ್ ಸರ್ಕಲ್ನಲ್ಲಿ ಸರೋವರ ರೆಸ್ಟೋರೆಂಟ್ ಇತ್ತು ಅವ್ರದ್ದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್. ಅಲ್ಲೇ ಹೆಚ್ಚು ಕಮ್ಮಿ ಪ್ರೆಸ್ ಮೀಟೆಲ್ಲ ನಡೀತಿದ್ದಿದ್ದು ಆ ಸರೋವರದಲ್ಲೇ. ಸೊ ಸರೋವರ ಸಂಜೀವೇ, ಸಂಜೀವ್ ಸರೋವರ ಅಲ್ಲ, ಸರೋವರ ಸಂಜೀವ್.
ಸರೋವರ ಸಂಜೀವ್.
ಹೌದು. ತಾಯಿ ಸುದೀಪದ ಅಮ್ಮ ಸರೋಜಮ್ಮ.
ನನಗೆ ಈಗಿಂದಲ್ಲ, ಅವರು ಬಸ್ಸು ಓಡಿಸ್ತಾಯಿದ್ರು ಸಂಜೀವ್.
ಬಸ್ಸು ಓಡಿಸ್ತಾ ಇದ್ರು.
ಹೌದೌದು, ಇಲ್ಲಿ ಈ ಬೆಂಗಳೂರಿಗೆ ಬಂದಿರಲಿಲ್ಲ ಆಗ. ಇಲ್ಲಿ ಬಸ್ಸು ಓಡಿಸ್ತಾ ಇದ್ದಂದರೆ ಬಸ್ಸನ್ನು ಬಾಡಿಗೆ ಕೊಟ್ಟಿದ್ದರು ಅಂತ, ಸ್ವಂತ ಬಸ್ಸು.
ಹಾಂ,
ಶಿವಮೊಗ್ಗದಿಂದ ಆಗುಂಬೆಗೆ ಒಂದು ಸರ್ವೀಸ್, ಅದು ಅವರ ಬಿಸ್ನೆಸ್ ಆಗಿತ್ತು. ಅವರ ದೊಡ್ಡ ಆಸೆ ನಾಯಕನಾಗಬೇಕು ಅಂತ.
ಸುದೀಪ್ ಇವಾಗ ಪ್ಯಾನ್ ಇಂಡಿಯಾ ಸ್ಟಾರು ಕಿಚ್ಚ ಸುದೀಪ್ ಅವರು, ಅವರ ತಂದೆ ಹೀರೋ ಆಗಬೇಕು ಅಂತ.
ಎಸ್, ಆಗ್ಬೋದು, ಹೌದು, ಹೀರೋ ಆಗಬೇಕು ಅಂತ ಆಸೆಪಟ್ಟು ಬೆಂಗಳೂರು ಬಂದಿದ್ದು. ಬಟ್ ಏನಾಯ್ತು ಅಂದರೆ ಅವ್ರ ಫ್ಯಾಮಿಲಿ ಇದು ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಅಂದರೆ ಖರ್ಚು ವಿಚಾರ, ಎಲ್ಲರದ್ದು ಸಾಕು ಹೊಣೆ ಸಂಜೀವಿಗೆ ಬಂತು. ಅದರಿಂದ ಅದು ಕನಸು. ಸಿನಿಮಾಕ್ಕೆ ಹೋಗಿಬಿಟ್ರೆ ಹೆಂಗೆ ಅಂತ ಹೇಳಲಿಕ್ಕಾಗಲ್ಲ, ಎದ್ದರೆ ಎದ್ಬಿಡ್ತು, ಗೆದ್ದರೆ ಗೆದ್ಬಿಡ್ತು, ಬಿದ್ದರೆ ಹೊರಟೋಯ್ತು.
ಹೌದು
ಇದರಿಂದ ಈ ಸರೋವರ ಹೋಟೆಲ್ ಇದಕ್ಕೆ ಉದ್ಯಮಕ್ಕೆ ಬಂದರು. ಬಂದು ಅಲ್ಲಿ ಬಿಟ್ಬಿಟ್ರು, ಬಸ್ಸು ಇದೆಲ್ಲ ಬಿಟ್ಬಿಟ್ರು, ಇಲ್ಲಿ ಸರೋವರ ಹೋಟೆಲ್ ಮಾಡಿದರು. ಸೊ ಅದು ಪ್ರೆಸ್ ಒಂದು ರೀತಿಯಲ್ಲಿ ಗ್ರೀನ್ ಹೌಸ್ ಅಂತ ನಾವು ಏನು ಹೇಳ್ತೀವೋ, ರಿಚ್ಮಂಡ್ ಸರ್ಕಲ್ನಲ್ಲಿ ಸರೋವರ ಹೋಟೆಲ್ ನಮಗೆ ಪ್ರೆಸ್ ಮೀಟಿಗೆ ಸಂಬಂಧಪಟ್ಟು. ಅವರಿಗೆ ಆಸೆ ಇತ್ತು, ಆಗಿಲ್ಲ. ಈ ಫ್ಯಾಮಿಲಿ ಗೊಂದಲದಿಂದಾಗಿ ಆಗಿಲ್ಲ. ಅವರು ಇವರನ್ನು ಸಾಕೋದು, ಅವರು ಇವರನ್ನು ಮದುವೆ ಮಾಡಿ ಕೊಡೋದು, ಅವರು ಇವರನ್ನು ಓದಿಸೋದು, ಇದರಲ್ಲೇ ಆಗೋಯ್ತು ಎಲ್ಲನೂ. ಬಟ್ ಈಗಲೂ ನೋಡಿದ್ದಾರೆ ಸಂಜೀವ್ ಸೂಪರ್ ಮ್ಯಾನ್.
ಹೌದು,
ಈಗಲೂ ಮಧ್ಯೆ ಮಧ್ಯೆ ಮಗನ ಸಿನಿಮಾದಲ್ಲಿ ಮೋತಿ ತೋರಿಸೋದಿದೆ.
ನಿಜ ನಿಜ.
ಅದು ಆ ಆಸೆ. ನನ್ನ ಹತ್ರನೇ ಹೇಳಿದ್ವಿ, ಗಣೇಶರೇ ನನಗೆ ಆಸೆ ಇತ್ತು, ಬಟ್ ಯಾರಿಗಿಲ್ಲ ಸಮಸ್ಯೆ ಅಲ್ವಾ ಅಂತ.
ಹೌದು
ಈಗ ಸೂಪರ್ ಸ್ಟಾರ್ ಸುದೀಪ್ ಅವರ ಫಾದರಿಗೆ ಆ್ಯಕ್ಟ್ ಮಾಡುವಂಥ ಆಸೆ ಇತ್ತು ನಾಯಕನಾಗಿ, ಆಗಿಲ್ಲ, ಹೊರಟೋಯ್ತು ಅದು.
ಹೌದು,
ಯೋಗ ಮತ್ತು ಯೋಗ್ಯತೆ, ಅದು ಪ್ರಶ್ನೆ ಬಂದೇ ಬರ್ತದೆ.
ನಿಜ.
ಮಗನ ಆರಂಭದಲ್ಲಿ ದೊಡ್ಡ ಸಮಸ್ಯೆ ಅದು.
ಯಾಕೆ ಸರ್?
ಬ್ರಹ್ಮ ಅಂತ ಒಂದು ಸಿನಿಮಾ, ಬ್ರಹ್ಮ ಬರೆದಿರಲಿಲ್ಲ,
ಅಂದರೆ ಬ್ರಹ್ಮನೂ ಆಶೀರ್ವಾದ ಮಾಡಲಿಲ್ಲ.
ಇಲ್ಲ ಆಶೀರ್ವಾದ ಅಲ್ಲ, ಬ್ರಹ್ಮ ಹಣೆಯಲ್ಲಿ
ಅಂದರೆ ಅದು ಮೊದಲನೇ ಸಿನಿಮಾ ಹೀರೋ ಆಗಿ ಮಾಡಿದ್ದು ಸುದೀಪ್ ಅವರು.
ಹೌದು, ಹೀರೋ ಅಲ್ಲ, ಅಂಬರೀಷ್ ಹೀರೋ, ಸುದೀಪ್ ಅದರಲ್ಲಿ ಆ್ಯಕ್ಟ್ ಮಾಡಿದ್ದು, ಎಂಟ್ರಿ ಅದು ಬರಲಿಲ್ಲ.
ಓಕೆ, ಹಾಂ,
ತುಂಬ ದೊಡ್ಡ ದೊಡ್ಡ ತಾರೆಯರ ಫಸ್ಟ್ ಸಿನಿಮಾ ರಿಲೀಸೇ ಆಗಿಲ್ಲ. ತುಂಬ ನಾವು ಲೆಕ್ಕ ಹಾಕಿದರೆ ದೇವರಾಜ್ ತ್ರಿಶೂಲ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ರಿಲೀಸ್ ಆಗಿಲ್ಲ.
ಹೌದು,
ಇದು ಹಾಗೇನೆ ರಿಲೀಸ್ ಆಗಿಲ್ಲ. ಆಮೇಲೆ ತಾಯಿಯವ್ವ ಅಂತ ಮಾಡಿದ್ರು, ತಾಯಿಯವ್ವ ಓಡಿಲ್ಲ. ಸಿನಿಮಾ ಒಂದು ರೀತಿ ಇದೆ, ಅದು ಉಮಾಶ್ರೀ ಬೇಸ್ ಮೇಲೆ ಆ್ಯಕ್ಟಿಂಗ್ ಮೇಲೆ ಇದ್ದಿದ್ದು ತಾಯವ್ವ ಆ ಕ್ಯಾರೆಕ್ಟರ್. ಅಲ್ಲಿ ಸುದೀಪಿಗೆ ಏನು ಕೆಲಸ ಇರಲಿಲ್ಲ, ಓಡಿಲ್ಲ, ಬಿದ್ದೋಯ್ತು. ಆಗ ಬ್ರ್ಯಾಂಡದ್ದು ದುರದೃಷ್ಟದ ನಟನಿಗೆ ಏನೊಂದು ಹೇಳ್ತಾರಲ್ಲ ಪದ, ಐರನ್ ಲೆಗ್ ಅಂತೇಳಿ, ಅದು ಬ್ರ್ಯಾಂಡ್ ಆಯಿತು.
ಐರನ್ ಲೆಗ್ ಅಂತ.
ಅವರು ಇವರು ಕರೀಲಿಕ್ಕೆ ಹಿಂದೆ ಮುಂದೆ ನೋಡಿದಾಗ ಅಪ್ಪನೇ ನಿಂತು, ನಾನು ತಾರೆ ಆಗಿಲ್ಲ, ನನ್ನ ಮಗನ ಸ್ಟಾರ್ ಮಾಡ್ತೇನೆ ಅಂತೇಳಿ ಹೊರಟಿದ್ದು ಸ್ಪರ್ಶ.
ಸರ್, ಮೊದಲನೇ ಬಾರಿ ಹೀರೋ ಆಗಿ ಕಾಣಿಸ್ಕೊಂಡಂಥ ಸಿನಿಮಾ ಸ್ಪರ್ಶ, ಸುದೀಪ್ ಅವರು.
ಎಸ್ ಎಸ್ ಎಸ್,
ಹಾಗೆ ನಾ ಕ್ಯಾರೆಕ್ಟರ್ ನೇಮ್ ಕೂಡ ಸುದೀಪ್ ಅಂತಾನೆ ಇದೆ, ಹಾಗೇನೆ ಎಲ್ಲೂ ಚೇಂಜ್ ಮಾಡಿಲ್ಲ.
ಹೌದೌದು ಹೌದೌದು, ನೀವು ಮಾಡಿಲ್ಲ.
ಸರ್, ಈಗ ಇವರು ಸಂಜೀವ್ ಅವ್ರ ಬಗ್ಗೆ ನೀವು ಮಾತಾಡ್ತಿದ್ರಿ, ಅವರ ಕುಟುಂಬ ಹೇಗಿತ್ತು ಸರ್? ಅಂದರೆ ತುಂಬಾ ಲೈಕ್ ರಿಚ್ ಆಗಿದ್ರಾ ಅಥವಾ ಅಚ್ಚುಕಟ್ಟಾಗಿತ್ತ?
ಇಲ್ಲ, ಒಂದಷ್ಟು ಇಲ್ಲ, ಒಂದು ಒಳ್ಳೆ ಮನೆ ಇದೆ ಇಲ್ಲಿ. ಅದನ್ನು ಬೇರೆ ರೀತಿಯಲ್ಲಿ ವಿನ್ಯಾಸ ಮಾಡಿದ್ದಾರೆ ಸುದೀಪ್ ಈಗ. ಆಗ ಒಂದು ಇದು ಮಾತ್ರ ಇತ್ತು, ಬಾಟಮ್ ಇದು ಮಾತ್ರ ಆ ಮನೆ. ಅದರ ಮೇಲೆ ಎಲ್ಲ ಕಟ್ಕೊಂಡು ಹೋಗಿ ಈಗ 4-5ನೇ ಫ್ಲೋರ್ ಏನೋ ಆಗಿದೆ. ತುಂಬ ಚಂದದಲ್ಲಿ ಇಟ್ಕೊಂಡಿದ್ದಾನೆ JP ನಗರದಲ್ಲಿ.
JP ನಗರದಲ್ಲಿ.
ಅದು ಅಲ್ಲೊಂದು ಸರ್ಕಲ್ ಇದೆ, 2-4 ರೋಡು.
ಹೌದು.
ಅದಕ್ಕೆ ನಾವೆಲ್ಲ ಕರೆದು ಸುದೀಪ್ ಸರ್ಕಲ್ ಅಂತೇಳಿ. ಅದು ಇಲ್ಲದ್ರೆ ಗೊತ್ತಾಗಲ್ಲ ಸುದೀಪ್ ಮನೆ ಪಕ್ಕದಲ್ಲಿದೆ ಅಂತೇಳಿ. ಸೊ ಅದು ಮನೆ ಅಷ್ಟೇ ಅಷ್ಟೇ ಇದ್ದಿದ್ದು. ಊರಲ್ಲಿತ್ತು ಜಮೀನುಗಳೆಲ್ಲ. ಅದನ್ನೆಲ್ಲ ಸುದೀಪ್ ಈಗ ಇಂಪ್ರೂವ್ ಮಾಡ್ತಾ ಇದ್ದಾನೆ.
ಅಂದರೆ ಅನುಕೂಲ ಇತ್ತಾ ಸರ್ ಮುಂಚೆ ಅವ್ರ ತಂದೆ ಕಾಲದಿಂದನೂ?
ಎಸ್, ಇತ್ತು ಇತ್ತು ಇತ್ತು, ಖಂಡಿತ. ತಂದೆ ಕಾಲಿಂದ ಅಲ್ಲ, ಇವ್ರದ್ದೇ ಸಂಪಾದನೆ ಇತ್ತು, ದುಡ್ಡಿತ್ತು.
ಹ್ಞೂ.
ಅದರಿಂದ ತಾನು ಆ ಏರಿಯಾದಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ಸಾಧ್ಯ ಆದ್ದು. ಇವರ ಕನಸು ಸಿನಿಮಾದ ಈಡೇರಿಲ್ಲ ಅಂತ ಅಷ್ಟೇ, ಬಾಕಿ ಎಲ್ಲ ಮಾಡ್ಕೊಂಡಿದ್ದಾರೆ.
ಸೊ ಹೋಟೆಲ್ ಬಿಸ್ನೆಸ್ಸಿಗೆ ಇಳಿದ್ರು, ಹೋಟೆಲ್ ಉದ್ಯಮ ಕೈ ಹಿಡಿತು ಅವರಿಗೆ. ಆಮೇಲಿಂದ ಸ್ಪರ್ಶ ಸಿನಿಮಾಗೆ ಅವರೇ ನಿರ್ಮಾಪಕರಾಗ್ತಾರೆ.
ಆಯಿತು, ಆಗ್ತಾರೆ.
ಈಗ ನೋಡಿ ಅಲ್ಲಿ ಹೆಂಗೆ ಅಂತಂದರೆ, ಬ್ರಹ್ಮ ಹಿಟ್ಟಾಗ್ಲಿ ತೆರೆ ಕಾಣಲೇ ಇಲ್ಲ ಅಂತಂದ್ರಿ, ಆಮೇಲೆ ತಾಯವ್ವ ಹಿಟ್ಟಾಗಲಿಲ್ಲ, ಅದು ಕೂಡ ಫ್ಲಾಪ್ ಆಯಿತು.
ಈಗಾಗಲಿಲ್ಲ, ಆಗಲಿಲ್ಲ, ಹಿಟ್ಟಾಗಿಲ್ಲ. ಹೌದು ಹೌದು
ಮುಂದೆ ಏನು ಮಾಡೋದು ಅಂತ ನೋಡ್ತಿದ್ದಂಥ ಸುದೀಪ್ ಅವ್ರಿಗೆ ತನ್ನ ತಂದೆಯ ಒಂದು ನಿರ್ಮಾಣದಲ್ಲಿ ಒಂದು ಸಿನಿಮಾ ಬರುತ್ತೆ, ಅದೇ ಸ್ಪರ್ಶ ಅಂತ.
ಹೌದು ಹೌದು,
ಈ ಸ್ಪರ್ಶಕ್ಕೆ ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶಕರು.
ಹಾಂ, ಹೌದು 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 ಹೌದು, ಎಸ್.
ಸರ್, ಹಾಗೆಯೇ ತನ್ನ ತಂದೆನೇ ಒಂದು ನಿರ್ಮಾಪಕರಾಗ್ತಾ ಇದ್ದಾರೆ ಸಿನಿಮಾಗೆ.
ಹ್ಞೂ,
ಆ ಒಬ್ಬ ನಟನಿಗೆ ಆ್ಯಕ್ಟ್ ಮಾಡ್ಬೇಕಾರೆ, ಹೀರೋ ಆಗಿ ಆ್ಯಕ್ಟ್ ಮಾಡ್ಬೇಕಾರೆ ನಿಜವಾಗ್ಲೂ ಸಂತೋಷ ಇರುತ್ತಾ ಅಥವಾ ತುಂಬ ಟೆನ್ಷನ್ ಇರುತ್ತಾ, ನರ್ವಸ್ ಇರುತ್ತಾ, ಹೆಂಗೆ
ಟೆನ್ಷನ್ ಇರುತ್ತೆ, ಟೆನ್ಷನ್ ಇರುತ್ತೆ. ಟೆನ್ಷನ್ನು ತಂದೆಯ ಟೆನ್ಷನ್ ಅಲ್ಲ, ದೇಸಾಯಿ ಟೆನ್ಷನ್.
ನಿರ್ದೇಶಕರದ?
ಅಯ್ಯೋ, ಅವರೊಟ್ಟಿಗೆ ಕೆಲಸ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಪರ್ಫೆಕ್ಷನ್, ಇದು ಬೇಕು ಇದು ಬೇಕು ಅಷ್ಟೇ. ಪ್ರೊಡ್ಯೂಸರು ಸುಸ್ತಾಯಿತು, ಆದರೂ ಈ ಸುದೀಪನು ಸುಸ್ತಾದರು, ಅವರೆಲ್ಲ ಒಟ್ಟು ಟೀಮ್. ಬಟ್ ಪ್ರೊಡಕ್ಷನ್ ಮಾತ್ರ ಅದ್ಭುತವಾಗಿ ಕೊಡ್ತಾಯಿದ್ರು. ಎಂಥ ವ್ಯಕ್ತಿ ಸುನೀಲ್ ಕುಮಾರ್ ದೇಸಾಯಿ ಅಂದರೆ, ಇದರಲ್ಲಿ ಸಂಭಾಷಣೆ, ಕತೆ, ಚಿತ್ರಕಥೆ ಎಲ್ಲ ಅವ್ರದ್ದೇ ನಿರ್ದೇಶನ ಅಂತೇಳಿ.
ಹೌದು ಹೌದು.
ಡ್ಯಾನ್ಸ್ ಡೈರೆಕ್ಟ್ರು ಕೂಡ ಹಾಕಿದ್ದ ಒಂದು ಸಿನಿಮಾ ಇದೆ.
ಅಂದರೆ ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನ ಮಾಡೋದಲ್ಲದೆ ನೃತ್ಯ ಸಂಯೋಜನೆ.
ಒಂದು ಹಾಡಿಗೆ ಡ್ಯಾನ್ಸ್ ಡೈರೆಕ್ಟ್ರು ಬರಲಿಲ್ಲ.
ಹಾಂ,
ಅಯ್ಯ ಹೋಗ ನಾನು ಮಾಡ್ತೇನೆ ಅಂತೇಳಿ ನಿಂತ್ಕೊಂಡು ಮಾಡಿಸಿದೆ ಡ್ಯಾನ್ಸ್ ಡೈರೆಕ್ಟ್ರು. ಅದ್ಭುತವಾಗಿ. ಸೊ ಇವರು ಶಿವಣ್ಣ, ರಮೇಶ, ನಮ್ಮೂರ ಮಂದಾರ ಹೂವೇ ಸಿನಿಮಾ, ಅದರಲ್ಲಿ ಆ ಮಳೆ ಹಾಡು ಇದೆಯಲ್ಲ, ತುಂತುರು ತುಂತುರು ಅದೇನೋ ಒಂದು ಹಾಡು ಬರುತ್ತೆ, ನಮ್ಮ ಕಲ್ಯಾಣ್ ಬರುತ್ತೆ, ಆ ಒಳ್ಳೆ ಹಾಡು.
ನಮ್ಮೂರ ಮಂದಾರ ಹೂವೇ. ಹೌದು ಹೌದು ಹೌದು,
ಆಮೇಲೆ ವಿಜುವಲ್ ಆಗಿ ಕೂಡ ಅಷ್ಟು ಚೆನ್ನಾಗಿ ಬಂತದು. ಇದೆಲ್ಲ ಸಾಲಾಗಿ ಒಂಥರ ಮೆರವಣಿಗೆ, ಅದು ಹಾಡಿನ ಮೆರವಣಿಗೆ. ಸುನೀಲ್ ಕುಮಾರ್ ದೇಸಾಯಿ ಡೈರೆಕ್ಟ್ ಮಾಡಿದ್ದದು ಆ ಇದನ್ನು ನಿಂತು ಅಂತ ದೇಸಾಯಿ ಅಂತೇಳಿ ಹೇಳಲಿಕ್ಕೆ ನಾನು ಬಂದೆ.
ನೃತ್ಯ ಸಂಯೋಜನೆ ಮಾಡಿತು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಆ ಹಾಡು,
ಇನ್ವಾಲ್ವ್ ಹಾಡು ವಿಜುವಲ್ ಆಗಿ ಅಷ್ಟೇ ಚೆನ್ನಾಗಿದೆ, ಅಂದರೆ ಡೈರೆಕ್ಷನ್ ಚೆನ್ನಾಗಿದೆ.
ನೃತ್ಯ. ಹ್ಞೂ
ಡ್ಯಾನ್ಸ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಅದು ಮಾಡಿದ ದೇಸಾಯಿ. ಇಂಥ ದೇಸಾಯಿ ಅವರು ಯಾವುದಕ್ಕೂ ರೆಡಿ, ನಿದ್ದೆ ಇಲ್ಲ, ನಿದ್ದೆ ಮಾಡಲ್ಲ. ಈವಾಗ ಮಾತ್ರ ಎಲ್ಲಿದ್ದಾರೆ ಹೊಸ ಹಳಬರೆಲ್ಲ? ಹಳಬರು ಯಾರೂ ಇಲ್ಲ. ಹಳಬ ಪ್ರೊಡ್ಯೂಸರ್ ಇಲ್ಲ, ಡಿಸ್ಟ್ರಿಬ್ಯೂಟರ್ ಇಲ್ಲ, ಸ್ಟಾರ್ ಕಾಸ್ಟು ಕಮ್ಮಿ, ಡೈರೆಕ್ಟರ್ ಅಂತೂ ಇಲ್ಲವೇ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಹೀಗೆ ಇದೆ. ಆಗ ಸ್ಟಾರ್, ಬಟ್ ಇವರು ದೇಶ ಯಾವತ್ತಿದ್ದರೆ ಸ್ಟಾರೇ ಅಂತ ಸಿನಿಮಾ ಕೊಟ್ಟವರು ನಮಗೆ.
ಹೌದು, ದೇಸಾಯಿ ಬಗ್ಗೆ ಹೇಳ್ತಿದ್ರಿ, ಅದರಲ್ಲೂ ಅವ್ರು ಕೊಟ್ಟಂಥ ಸಿನಿಮಾ ಈ ಒಂದು ಸ್ಪರ್ಶ ನಿಜವಾಗ್ಲೂ ಅದು ಒಂಥರ ಇದಾಗೆ ಉಳಿಯುತ್ತೆ, ಒಂದು ಮೆಮೊರೀಸಲ್ಲಿ ಉಳಿದೇ ಉಳಿಯುತ್ತೆ ಪ್ರತಿಯೊಬ್ಬರಿಗೂ.
ಎಸ್, ಖಂಡಿತ ಖಂಡಿತ ಖಂಡಿತ
ಹಾಗೇನೆ ಸರ್, ಸ್ಪರ್ಶ ಸಿನಿಮಾ ಮೊದಲನೇ ಬಾರಿ ತೆರೆ ಕಂಡಿದ್ದು 2000 ಇಸ್ವಿ.
ಹೌದು.
ಆದರೆ ಸಿನಿಮಾ ಫಸ್ಟ್ ಟೈಮೇ ಫ್ಲಾಪು, ರಿಲೀಸ್ ಆದ ತಕ್ಷಣ ಫ್ಲಾಪು. ಅದ್ರ ಬಗ್ಗೆ
ಅಂದರೆ ಫ್ಲಾಪ್ ಅಂದರೆ ಕಲೆಕ್ಷನ್ ಇರಲಿಲ್ಲ ಅಂತೇಳಿ ಫ್ಲಾಪ್ ಆ ದೃಷ್ಟಿಯಲ್ಲ. ಸಿನಿಮಾ ಚೆನ್ನಾಗಿಲ್ಲದೆ ಫ್ಲಾಪ್ ಆಗೋದು ಅನ್ನೋದು ಬೇರೆ.
ಕರೆಕ್ಷನ್. ಹೌದು
ಸಿನಿಮಾ ಚೆನ್ನಾಗಿದೆ, ಅದಕ್ಕೆ ಒಂದು ಕಾರಣ ಏನಂದರೆ,
ಡಾಕ್ಟ್ರೆ, ಒಂದು ವಿಷಯಕ್ಕೆ ನಾನು ನಿಮ್ಮನ್ನ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದೆ, ಮುಂದುವರಿಸಿ. ಏನಕ್ಕೆ ಸ್ಪರ್ಶ ಸಿನಿಮಾ ರಿಲೀಸ್ ಆದ ತಕ್ಷಣ ಅಷ್ಟು ಕಲೆಕ್ಷನ್ ಬರಲಿಲ್ಲ?
ತುಂಬ ಆಸೆಪಟ್ಟು ಮಗನನ್ನು ಸ್ಟಾರ್ ಮಾಡಬೇಕು ಅಂತ ಹೊರಟ ಸಂಜೀವ್, ಸರೋವರ ಸಂಜೀವ್ ಕೇಳಿದಷ್ಟು ಆ ಸಿನಿಮಾಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡು ಹಾಕಿದ್ದಾರೆ. ಏನು ದುಡ್ಡಿನ ಬಗ್ಗೆ ಏನು ಸಮಸ್ಯೆ ಬರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಜನ ನೋಡದಿರುವಂಥ ಸಿನಿಮಾ ಏನಲ್ಲ. ಪ್ರಾಬ್ಲಮ್ ಆದ್ದೇನೆಂದರೆ ಆ ಟೈಮಿಗೆ ವೀರಪ್ಪನ್, ದಂತಚೋರ ವೀರಪ್ಪನ್ ಅಣ್ಣವರನ್ನು ಕಿಡ್ನ್ಯಾಪ್ ಮಾಡಿಬಿಟ್ರು.
ಹೌದು
ಸೇಮ್ ಅದೇ ಟೈಮ್ ರಿಲೀಸ್ ಆದ ಅದು ಯಾಕೆ ಕ್ಲಾಶ್ ಆಗಿಬಿಡ್ತು, ಅದರ ಗೊಂದಲ ಶುರುವಾಯಿತು. ಅಣ್ಣವರು ಕಿಡ್ನ್ಯಾಪ್ ಆಗಿದ್ದಾರೆ ಅಂತ ಹೇಳುವಾಗ ಬರೀ ಇಂಡಸ್ಟ್ರಿ ಮಾತ್ರ ಅಲ್ಲ ತಲ್ಲಣಗೊಂಡಿದ್ದು, ಇಡೀ ಕರ್ನಾಟಕನೇ ತಲ್ಲಣಗೊಂಡು. ನಿಜವಾಗಿ ಹೇಳ್ಬೇಕಂದ್ರೆ ಇಡೀ ಭಾರತ ಅದರ ಬಗ್ಗೆ ಯೋಚನೆ ಮಾಡುವಂಥ ನ್ಯೂಸ್ ಓಡುವಂಥ ಇದಲ್ಲ. ಸೊ ಜನ ನೋಡಲಿಲ್ಲ, ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಅಂತ ನೋಡಲಿಕ್ಕೂ ಅವಕಾಶ ಆಗಿಲ್ಲ.
ಸರ್, ಅಂದರೆ ಈಗ ಕನ್ನಡ ಸಿನಿಮಾಗಳು ಥಿಯೇಟ್ರಿಗೆ ಬರ್ತಾ ಇತ್ತು, ಬಟ್ ಜನ ನೋಡ್ತಾ ಇರಲಿಲ್ಲ, ಜನ ಇರಲಿಲ್ಲ.
ಇಲ್ಲ, ಹೌದೌದು. ಇದು ಸಿನಿಮಾ ಚೆನ್ನಾಗಿಲ್ಲದೆ ಜನ ನೋಡಿದ್ದಲ್ಲ. ಈ ಒಂದು ಸೆಂಟಿಮೆಂಟ್ ಇದೆಯಲ್ಲ, ಈ ಇಮೋಷನ್ ಅಂದರೆ ಅಣ್ಣವರು ಕಾಡಿಗೆ ಹೋದ್ದು ಅಂತೇಳಿ, ಆ ಕಾರಣಕ್ಕೆ ಇದು ಫ್ಲಾಪ್.
ಆ ಪರಿಸ್ಥಿತಿ. ಹೌದು,
ಅಂದರೆ ಜನ ಬರದೆ ಇದು ಪ್ರಾಬ್ಲಮ್ ಆಯಿತು. ಸಿನಿಮಾ ಕೆಟ್ಟದಾಗಿದ್ದೇ ಜನ ಬರದಿರುವುದಲ್ಲ. ಆಮೇಲೆ ಇನ್ನೊಂದು ಸಲ ರಿಲೀಸ್ ಮಾಡಿದಾಗ ಚೆನ್ನಾಗೋಯ್ತು. ಆಗ ಇದೆಲ್ಲ ಸಾಲ್ವ್ ಆಗಿತ್ತು ಸಮಸ್ಯೆ.
ಆಗ ಸೂಪರ್ ಹಿಟ್ ಆಯಿತು ಅಂತ ನಾನು ಕೇಳ್ಪಟ್ಟೆ
ಹೌದೌದು ಹೌದು ಹೌದು, ಎಸ್ ಎಸ್. ಅದಕ್ಕಾಗಿ ಸ್ಪರ್ಶ ಯಾವತ್ತಿದ್ದರೂ ಸುದೀಪನಿಗೆ ಒಂದು ಸ್ಪರ್ಶ ಕೊಟ್ಟಿದ್ದು, ಅವರ ಚಿತ್ರ ಜೀವನಕ್ಕೆ ಒಂದು ಸ್ಪರ್ಶ ಕೊಟ್ಟಿದ್ದು ಸ್ಪರ್ಶ ಸಿನಿಮಾ, ಅದು ದೇಸಾಯಿ.
ಸರ. 108 ದಿನಗಳು ಅಣ್ಣವರು ಏನು ಕಾಡಲ್ಲಿದ್ದರು ಡಾಕ್ಟರ್ ರಾಜ್ಕುಮಾರ್ ಅವರು, ಆಗ ಇಡೀ ಕರ್ನಾಟಕನ ಒಂಥರ ಆ ಒಂದು ಆತಂಕ ಪರಿಸ್ಥಿತಿಯಲ್ಲಿತ್ತು.
ಹೌದು ಹೌದು
ಸೊ ಇಡೀ ಕನ್ನಡ ಸಿನಿಮಾಗೆ, ಚಿತ್ರರಂಗಕ್ಕೆ ಒಂಥರ ಲಾಸ್ ಅಲ್ವಾ ಸರ್ ಅದು?
ಹೌದು.
ಅನುಮಾನನೇ ಇಲ್ಲ. ಯಾವುದು ಆ ಪರಭಾಷೆ ಇಲ್ಲಿ ಬೆಂಗಳೂರಿನಲ್ಲಿ ಓಡೋಷ್ಟು ಪರಭಾಷೆ ಸಿನಿಮಾಗಳು ಬೇರೆ ಎಲ್ಲೂ ಇದಾಗಲ್ಲ, ಅವರವರ ಸ್ಟೇಟ್ನಲ್ಲೇ ಹೋಗಲ್ಲ, ಇಲ್ಲಿ ಓಡ್ತದೆ.
ಬಟ್ ಆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳೆಲ್ಲ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇತ್ತು.
ಇಲ್ಲಿ ರಿಲೀಸ್ ಆಗಿದೆ, ರಿಲೀಸ್ ಆದರೆ ಓಡಿಲ್ಲ, ಓಡಿಲ್ಲ ಅಂದರೆ ಕಲೆಕ್ಷನ್ ಸೇಮ್. ಈಗ ನಾನು ಏನು ಹೇಳಿದ್ನು, ಕಲೆಕ್ಷನ್ ಇಲ್ಲ. ಇಲ್ಲಿ ಎಷ್ಟು ಗಳಿಸಬೇಕಿತ್ತು ಅದಷ್ಟು ಗಳಿಸಲಿಕ್ಕೆ ಆಗಿಲ್ಲ. ಥಿಯೇಟ್ರಿಗೆ ಹೋಗ್ತಾ ಇರಲಿಲ್ಲ ಜನ ಆಗ, ಬರೀ ಅಣ್ಣವರು ಅಣ್ಣವರು ಅಣ್ಣವರು. ನೋಡಿ ಎಂಥ ಪ್ರಭಾವ, ಒಂದು ಛಾಪು, ಅಣ್ಣವರ ಛಾಪು ಅಂದರೆ ಅದು.
ಒಬ್ಬ ವ್ಯಕ್ತಿಯ ಒಂದು ಆತಂಕದ ನೆರಳು ಇಡೀ ಕರ್ನಾಟಕ ರಾಜ್ಯದ ಮೇಲೆ ಇತ್ತು.
ರಾಜಕಾರಣಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್, ಸ್ವಾಮೀಜಿಗಳು ಎಲ್ಲರೂ ಅದರ ಹಿಂದೆಯೇ, ಬೇರೆ ಏನೂ ಇಲ್ಲ.
ಹೌದು
ಅಣ್ಣವರು ಯಾವಾಗ ಬರ್ತಾರೆ ಹೊರಗೆ ಅಂತೇಳಿ, ಎಲ್ಲಿದ್ದಾರೆ ಅಂತೇಳಿ ಕ್ಯಾಮರಾ ಇಟ್ಕೊಂಡು ಒಬ್ಬೊಬ್ಬರು ಅಭಿಮಾನಿಗಳು ಹೋಗ್ತಾ ಇದ್ದಾರೆ. ಎಲ್ಲಿ ಎಲ್ಲಿ ಬಿಡ್ತಾರೆ, ಸುತ್ತು ಕಾವಲಾಗಿಬಿಡ್ತಾರೆ. ಬಿಡಿದಾಗ ಇಲ್ಲಿಂದ ಹೋದ ಯಾರು ಹೋಗ್ತಾರೋ ಅವರಿಗೆ ಅಣ್ಣವರಿಗೆ ಸಮಸ್ಯೆ ಆಗ್ತದೆ.
ಹೌದು, ನಿಜ
ಈಗ ಅಭಿಮಾನಿಗಳಿಂದ ದರ್ಶನಿಗೆ ಸಮಸ್ಯೆ ಆಗಿಲ್ವಾ, ಅಂತ ಇದಾಗ್ಬಿಡ್ತದೆ ಅಂತೇಳಿ ಯಾರು ಅದು ಒಂದು ಬೇಲಿ ಹಾಕ್ಬಿಟ್ರು.
ನಿಜ ನಿಜ.
ಬೇಲಿ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟೇ ಕವರ್ ಮಾಡಿಕೊಂಡು ಒಳಗೆ ಹೋಗದಿದ್ದಾಗೆ ವ್ಯವಸ್ಥೆ ಮಾಡಿಕೊಂಡ್ರು. ಬಟ್ ಅಲ್ಲಿ ಹೇಗಿದ್ದರು ಅಂತ ಹೇಳಿದರೆ, ಅವನು ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಂತ ಅಣ್ಣವ್ರಿಗೆ ಆಮೇಲೆ ಹೊರಗೆ ಬಂದ ಮೇಲೆ ಹೇಳಿದರು.
ಹೌದು ಹೌದು ಹೌದು.
ಅದು ಅವರ ಗುಣ, ಅವರ ಗುಣ ಅದು. ಅದು
ಸರಿನಾ, ಸಿನಿಮಾ ಬಗ್ಗೆ ಬರೋದಾದರೆ ನನಗೆ ಈ ಸಿನಿಮಾ ಹೋಗುವಂಥ ರೀತಿ, ಅದು ಶೂಟ್ ನೀವು ಹೇಳ್ತಿದ್ರಿ ಯಾವುದೇ ಕಾರಣಕ್ಕೂ ಶೂಟಿಂಗ್ಗೆ ಪ್ರೊಡಕ್ಷನ್ಗೆ ಯಾವುದೂ ತೊಂದರೆ ಆಗಬಾರ್ದು ಅಂತ ಅಷ್ಟು ದುಡ್ಡು ಹಾಕಿದ್ರು ಸಂಜೀವ್ ಅವರು ಅಂತ.
ಹೌದು ಹೌದು ಹೌದು
ಆ ಶೂಟ್ ಮಾಡಿದಂಥ ಲೊಕೇಶನ್ನು ಸರ್, ಊಟಿ ತೋರಿಸ್ತಾರೆ, ಈ ಕಡೆ ಎಲ್ಲ ಆಲ್ಮೋಸ್ಟ್ ಹಿಲ್ ಸ್ಟೇಷನ್ಸು. ಆ ರೈಲೇ ನೋಡೋಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಈಗ ಹಿಂಗಾದ್ರೆ ಅದು ನೋಡೋಕ್ಕೆ ಸಿಗಲ್ಲ ರೈಲು, ಆ ಥರ ವಿಂಡೋ ಇರೋದು, ಕೂತ್ಕೊಂಡಿರೋದು ಎಲ್ಲ.
ಹೌದು
ಸೊ ಒಂದು ಲವ್ ಸ್ಟೋರಿ ಅಲ್ಲಿಂದಲೇ ಶುರುವಾಗುತ್ತೆ, ರೈಲಿಂದಲೇ ಶುರುವಾಗುತ್ತೆ ಸರ್.
ಹೌದು.
ಆ ಶೂಟ್ ಮಾಡಿದಂಥ ಲೊಕೇಶನ್ ಬಗ್ಗೆ ಆ್ಯಂಡ್ ಅದನ್ನು ಬ್ಯೂಟಿಫುಲ್ಲಾಗಿ ತೋರಿಸಿದಂಥ ಕ್ಯಾಮ್ರಾಮನ್ ವೇಣು ಅವರು, HC Venu ಅವರು ಸರ್, ಅವ್ರ ಬಗ್ಗೆ ಹೇಳೋದಾದರೆ.
ಎಸ್, ವೇಣು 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 ಎಸ್. ಅದರಲ್ಲೊಂದು ಹಾಡು, ಉಯ್ಯಾಲೆ ಹಾಡು ಇದೆಯಲ್ಲ, ನನ್ನ ನೆನಪಾಗ್ತಾ ಇಲ್ಲ. ಅದಕ್ಕಿಂತ ಚಂದ ನೀನು, ಆ ಹಾಡಿಗೆ ಅದು ಅದು ವೇಣುನ ಹಾಡು.
ಚಂದಕ್ಕಿಂತ ಚಂದ ನೀನೆ ಸುಂದರ.
ರಾಘವೇಂದ್ರ ಇಟಕಿ ಬರೆದಿದ್ದಾರೆ, ಇಟಕಿ ಅವರು ಬರೆದಿದ್ದಾರೆ.
ಹೌದು,
ಬಟ್ ಅದು ನಾವು ಕಣ್ಣಲ್ಲಿ ತುಂಬಿಕೊಳ್ಳೋದಿದೆಯಲ್ಲ, ಅದು ವೇಣು ಹಾಡೋದು, ಕ್ಯಾಮ್ರಾಮನ್ ಹಾಡೋದು.
ನಿಜ.
ಹೊಳೆ, ನದಿ, ನದಿಯ ಮೇಲಿಂದ ಇದು ಎಲ್ಲಿಂದ ಎಲ್ಲಿ ಕಟ್ಟಿದಾರೆ ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಕಾಣಲ್ಲ, ನಮಗೆ ಕಾಣಲ್ಲ.
ಹೌದು
ಅದು ಉಯ್ಯಾಲೆ ಹೋಗ್ತಾ ಇರ್ತದೆ. ಅಲ್ಲಿಯ ಗ್ರೂಪ್ ಡ್ಯಾನ್ಸ್, ಸುದೀಪ್ ನೀರಲ್ಲಿ ಇಳಿಬೇಕು, ಅದು ಮೈ ಚಳಿ, ಕಾಲು ಇದಾಗ್ಬಿಡ್ತದೆ ಅಂಥ ಐಸ್ ವಾಟರ್ ಅದು. ಏ ಆಗಲ್ಲ, ಅದು ಬೆರಳಲ್ಲಿ ಹಿಂಗೆ ಆಗ್ಬಿಡ್ತದೆ ಅಂಥ ನೀರು.
ಹೌದು
ಅದರ ಮಧ್ಯೆನೂ ದೇಶ ಬಿಡ್ತಾರಾ ಹೇಗೆ? ಆಗ ದೇಶ ಹೇಳ್ದಂಗೆ ಕೇಳಬೇಕು ಅವನು ಸುದೀಪ್. ಈಗ ಸ್ಟಾರ್ ಅಂತೇಳಿ ಅದು ಆಗ ಏನಿರಲಿಲ್ಲವಲ್ಲ. ಸೊ ಅದು ಆ ಉಯ್ಯಾಲೆ ಕಟ್ಟಿದ್ದೇ ಒಂದು ಸಾಹಸದ ಕತೆ ನಮ್ಮ ವೇಣುದು. ಅದು ಹೀಗೆ ಇರಬೇಕು, ನಾನು ಅಲ್ಲೆಲ್ಲೋ ಕ್ಯಾಮರಾ ಇಟ್ಕೋಬೇಕು, ಅದನ್ನು ಉಯ್ಯಾಲೆಯಲ್ಲಿ ನಾನು ಅದನ್ನು ಶೂಟ್ ಮಾಡಬೇಕು ಅಂತ ಕಲ್ಪನೆ ಒಂದು, ಅದನ್ನು ಮಾಡಿ ತೋರಿಸಿದೆ ನಾನು. ವೇಣು ಸುಮಾರು ಒಂದು 35 ವರ್ಷದ ಗೆಳೆಯ ನನಗೆ.
ತಾರಾ ಮದುವೆ ಆದ್ದು, ಅವರ ಲವ್ ಎಪಿಸೋಡ್ ಅದೆಲ್ಲ ಅವರ ವೈಯಕ್ತಿಕವಾದ ಆದರೂ ಕೂಡ ಎಲ್ಲದಕ್ಕೂ ಸಾಕ್ಷಿ ಗಣೇಶ ಕಾಸರಗೋಡು. ತುಂಬ ನನಗೆ ಒಂದು ಸಲ ಒಮ್ಮೆ ಕೂತ್ಕೊಂಡಾಗ ಯಾವುದಕ್ಕೆಲ್ಲ ನಾನು ಸಾಕ್ಷಿಯಾಗಿಬಿಟ್ಟಿದ್ದೇನೆ ಅಂತ ಅನಿಸುತ್ತೆ. ಕೆಲವೊಮ್ಮೆ ಮಾತಾಡ್ತಾ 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 ಇದು ಯಾಕೆ ನಿಜವೋ ಸುಳ್ಳು ಅಂತ ಕನ್ಫ್ಯೂಷನ್ ನನಗೆ ಶುರು ಆಗ್ತದೆ.
ನಿಜ
ವಾಸ್ತವ ಅದು. ಈಗ ನಾನು ವೇಣು ಹತ್ರ ಏನು ಬಗ್ಗೆ ಮಾತಾಡಿದ್ರು ಕೂಡ ಅದ್ಭುತ ಕ್ಯಾಮರಾಮ್ಯಾನ್ ನಾನು.
ನಿಜ, ಹೌದು
ಗೊತ್ತಲ್ಲ, ಸಿನಿಮಾಕ್ಕೆ ಸೆಲೆಕ್ಟ್ ಮಾಡಿದಾಗ ಅವನು ಇರೋದೇ ಹೀಗೆ, ಹೆಂಡತಿ ಒಟ್ಟಿಗೆ ಎಲ್ಲೂ ಹೋಗಲ್ಲ, ತಾರೊಟ್ಟಿಗೆ ಇದ್ದರೂ ಅಲ್ಲೆಲ್ಲೋ ಮೂಲೆಯಲ್ಲಿ ನಿಂತಿರ್ತಾನೆ ಅಂತ ವೇಣು.
ಹೌದು
ಮಾಡಲ್ಲ ಅಂತ ಹೇಳಿದಲ್ಲ ಇದರಲ್ಲಿ, ನಾನು ಅಸಿಸ್ಟೆಂಟಾಗಿ ಮಾಡ್ತೇನೆ ಬೇಕಿದ್ರೆ ನೀನು ಮಾಡಬೇಕು ಅಂತ ಮಾಡಿಸಿರೋದು.
ಹೌದು,
ಯಾವುದೋ ರೀತಿಯಲ್ಲಿ ಬೆಳೆದ್ಬಿಟ್ಟ ವೇಣು. ಅದರ ಬಟ್ ಪರ್ಫೆಕ್ಟ್ ಕ್ಯಾಮ್ರಾಮ್ಯಾನ್ ಆತ.
ನಿಜ ಸರ್.
ಅದು ಆತನ ಕೆಲಸನೂ ಅದರಲ್ಲಿ ತುಂಬ ದೊಡ್ಡ ರೀತಿಯಲ್ಲಿ ಹೆಲ್ಪ್ ಆಯಿತು ಸ್ಪರ್ಶ ಸಿನಿಮಾಕ್ಕೆ.
ಹೌದು, ಅದರಲ್ಲೂ ಎಸ್ಪೆಷಲಿ ಈ ಊಟಿ ಅಂತ ತೋರಿಸ್ತಾರೆ. ನನಗೆ ಆ ರೈಲ್ವೆ ಟ್ರ್ಯಾಕು ಅದನ್ನು ತುಂಬಾ ರಿಜಿಸ್ಟರ್ ಮಾಡ್ತಾರೆ.
ಹೌದು.
ಸ್ಟಾರ್ಟಿಂಗ್ ಯಾವುದೋ ಒಂದು ಟ್ರೈನ್ ಶಬ್ದ ಬರೋಕ್ಕೆ ಶುರುವಾಗುತ್ತೆ. ಸ್ಪರ್ಶ ಅನ್ನೋದು ಕೂಡ ಅಲ್ಲಿಂದನೇ ಟೈಟಲ್ ಬರುತ್ತೆ, ಒಂದು ರೈಲಿನ ಶಬ್ದದಿಂದ. ಸೊ ಅಲ್ಲಿಂದ ಶುರುವಾಗಿ ಮತ್ತೆ ವಾಪಸ್ ರೈಲ್ವೆ ಟ್ರ್ಯಾಕು, ರೈಲ್ವೆ ಸ್ಟೇಷನ್ನೇ ಆ ಕೂನೂರು ರೈಲ್ವೆ ಸ್ಟೇಷನ್ ಅಂತ ತೋರಿಸ್ತಾರೆ ಅಲ್ಲಿ. ಸೊ ಅಲ್ಲೇ ಬಂದು ಎಂಡ್ ಆಗುತ್ತೆ ಸಿನಿಮಾ. ಶುರುವಾಗೋದು ಅಲ್ಲೇ, ಸ್ಟೇಷನಲ್ಲಿ ಎಂಡ್ ಆಗೋದು ಅಲ್ಲೇ.
ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಶೂಟ್ ಮಾಡೋದಂದರೆ ಪರಮಹಿಂಸೆ. ಅದರಲ್ಲಿ ಕೆಲವು ಇದಿದೆ, ಅಂದರೆ ಯಾವ ರೀತಿಯಲ್ಲಿ ಅದನ್ನು ಆಕ್ಯುಪೈ ಮಾಡಬೇಕು ಅಂದರೆ ರಿಸರ್ವ್ ಮಾಡಬೇಕು ಅಂತ ಹೇಳಿದರೆ ಸೆಂಟ್ರಲ್ ಗೌರ್ಮೆಂಟು ಇದಾಗಬೇಕು ಅಲ್ಲಿ.
ಹೌದು,
ಆಮೇಲೆ ಈ ಪ್ಯಾಸೆಂಜರ್ ಬಂದು ಹೋಗುವಾಗ ಈ ಕ್ಯಾಮ್ರಲ್ಲಿ ಇಟ್ಟಿರೋದು ಎಲ್ಲ ಅಲ್ಲೇ ಸುತ್ತು ನಿಂತು ಬಿಡ್ತಾರೆ.
ಹ್ಞೂ ನಿಜ ಸರ್, ಖಂಡಿತ.
ತುಂಬ ಕಷ್ಟ, ಅದನ್ನು ಅವಾಯ್ಡ್ ಮಾಡ್ತಾರೆ ತುಂಬ ಜನ. ಬಟ್ ಇದು ನಮ್ಮ ಇಲ್ಲಿ ಹೈದರಾಬಾದ್ನಲ್ಲಿ ಇದೆಯಲ್ಲ studio, Ramoji Film city, ಅಲ್ಲಿ ಒಂದು ಟ್ರೈನ್ ಇದೆ.
Ramoji film city.
ನಾನು ಹೋಗಿದ್ದೆ ಅಲ್ಲಿ, ನೋಡ್ತಾ ಇದ್ದರೆ ಟ್ರೈನ್ ಇದರಲ್ಲಿ ಪ್ಲಾಟ್ಫಾರ್ಮ್ನಲ್ಲಿ ನಿಂತಾಗಿದೆ, ಅದ್ಭುತವಾದ. ಅದೇ ರೀತಿ ಫ್ಲೈಟ್ ಕೂಡ ಅಷ್ಟೇ. ಇದು ಏರಿಯಾ ನೋಡಿದರೆ ಅದು ಫಸ್ಟ್ ಕ್ಲಾಸ್ ಆಗಿತ್ತೆ. ಅದು ಆ ಥರ ಶೂಟ್ ಮಾಡಿದ್ರು ಅಷ್ಟೇ. ಇಲ್ಲದ್ರೆ ಇಲ್ಲಿ ಅಡ್ವಾನ್ಸ್ ಆಗಿ 10 lakhs ಅಲ್ಲಿ ಫಿಕ್ಸೆಡ್ ಇರಬೇಕು ಆ ಕಾಲದಲ್ಲಿ.
ಓ
10 ಲಕ್ಷ ಈಗ ಬೇರೆ ಆಗಿದೆ. ಪರ್ಮಿಷನ್ ಕೊಡಲಿಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಏನೋ ಎಡವಟ್ ಆಗಿಬಿಟ್ರೆ ಸಮಸ್ಯೆ ಆಗ್ತದೆ ಅಂತೇಳಿ ಕೊಡಲ್ಲ.
ನಿಜ, ಖಂಡಿತವಾಗ್ಲೂ ಹೌದು,
ಇದು ಈ ಇವರು ಇದರಲ್ಲಿ ಸೆಟ್ನಲ್ಲಿ ಇದು ಮಾಡ್ತಾರೆ. ಟ್ರೈನೇ ಅದು, ಅದು ಅಲ್ಲಿ ಕೂರಿಸ್ಬಿಟ್ಟು ಟ್ರೈನ ನಿಮಗೆ ಆಡ್ಸ ನೋಡ್ತೇವೆ, ಓ ಮಜಾ ಇದೆ ಅಂತ.
ನಿಜ. ಸುಮಾರಷ್ಟು ನಾಯಕಿಯರಿಗೆ ಸುದೀಪ್ ಅವರ ಸಿನಿಮಾದಲ್ಲಿ ಒಂದು ಚಾನ್ಸ್ ಸಿಗದೆ ಒಂದು ದೊಡ್ಡ ವಿಷಯ. ಆದರೆ ಇವರ ಮೊದಲನೇ ಸಿನಿಮಾ, ಹೀರೋ ಆಗಿ ಮಾಡಿದಂಥ ಮೊದಲನೇ ಸಿನಿಮಾ ಸುದೀಪ್ ಅವರು. ಇವರ ಸಿನಿಮಾದಲ್ಲಿ ಒಬ್ಬರಲ್ಲ ಅಂತ ಇಬ್ಬರು ನಾಯಕಿಯರು. ಅದರಲ್ಲಿ ಒಬ್ಬರು ಅವ್ರಿಗಿನ ಒಂದು ವರ್ಷ ದೊಡ್ಡವರಾಗಿರೋರು ಸುಧಾರಾಣಿಯವರು. ಸೊ ಟ್ರೈನ್ ಸ್ಟೇಷನಲ್ಲೇ ಅದೇ ಸೀನಲ್ಲೇ ಅದೇ ಪ್ಲ್ಯಾಟ್ಫಾರ್ಮಲ್ಲೇ ಬರ್ತಾರೆ, ಟ್ರೈನಲ್ಲಿ ಕೆಳಗಡೆ ಟ್ರ್ಯಾಕಿಗೆ ಬೀಳ್ತಾರೆ, ಅವರ ಕಾಲ ಮೇಲೆ ಟ್ರೈನ್ ಹೋಗುತ್ತೆ.
ಎಸ್ ಎಸ್ ಎಸ್,
ಸುಧಾರಾಣಿ ಅವ್ರ ಕ್ಯಾರೆಕ್ಟ್ರು ನಿಜವಾಗ್ಲೂ ಒಂಥರ ಮನಸ್ಸಿಗೆ ಹತ್ತಿರ ಆಗ್ಬಿಡುತ್ತೆ ಈ ಸಿನಿಮಾ ನೋಡ್ತಿರ್ಬೇಕಾರೆ.
ಹೌದೌದು.
ಸೊ ಇವ್ರ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡೋಣ ವೀಕ್ಷಕರೇ.
ಡಾಕ್ಟ್ರೆ, ಈ ಸಿನಿಮಾ ನೋಡ್ತಾ ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಏನಾಗತ್ತೆ ಮುಂದೆ, ಏನಾಗುತ್ತೆ, ಯಾರು ಯಾರನ್ನ ಲವ್ ಮಾಡ್ತಾರೆ, ಯಾರು ಯಾರನ್ನ ಮದುವೆ ಆಗ್ತಾರೆ, ಸೊ ಈ ರೀತಿ ಇತ್ತು. ಇದಕ್ಕೆಲ್ಲ ಕಾರಣ ಆಗಿದ್ದು ಒಂದು ಸುಧಾರಾಣಿ ಅವ್ರ ಕ್ಯಾರೆಕ್ಟ್ರು.
ಎಸ್ ಎಸ್,
ಸುದೀಪ್ ಅವ್ರಿಗಿನ ಒಂದು ವರ್ಷ ದೊಡ್ಡವರಾದ್ರೂ ಸುಧಾರಾಣಿಯವರು ರಿಯಲ್ ಆಗಿ ಈ ಸಿನಿಮಾದಲ್ಲಿ ಅವ್ರಿಗಿನ ಚಿಕ್ಕವ್ರ ಥರ ಕಾಣಿಸ್ತಾರೆ.
ಹೌದು, ಎಸ್ ಎಸ್ ಎಸ್.
ಸರ್, ಸುಧಾರಾಣಿಯವ್ರ ಬಗ್ಗೆ ಹೇಳೋದಾದ್ರೆ?
ಸುಧಾರಾಣಿ ಅದೇ ಆನಂದ್ ಸಿನಿಮಾದ ಯಾರೇ ನಾಯಕಿಯರನ್ನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಬೇಕಿದ್ರೆ ಪಾರ್ವತಮ್ಮ ಬೇಕು. ಸೊ ಪಾರ್ವತಮ್ಮ ಇಂಟ್ರೊಡ್ಯೂಸ್ ಮಾಡಿದ್ದು. ಇನ್ನೊಂದು ಏನೋ ಹೆಸರಿತ್ತು ಅವರಿಗೆ, ಅದು ಸುಧಾರಾಣಿ ಅಂತೇಳಿ ಹೆಸರಿಟ್ಟಿದ್ದೇ ಪಾರ್ವತಮ್ಮ. ತುಂಬ ಜನರಿಗೆ ಹೆಸರಿಟ್ಬಿಟ್ಟಿದ್ದಾರೆ.
ಹ್ಞೂ ನಿಜ ಸರ್, ಹೌದು.
ಅನ್ನಪೂರ್ಣ ಅನು ಪ್ರಭಾಕರ್ ಆದರು, ಆ ಥರ ಎಲ್ಲ.
ಪ್ರಭಾಕರ್.
ಸುಧಾರಾಣಿನೂ ಹಾಗೆ ಹೆಸರು ಬದಲಾಯಿಸ್ಕೊಂಡು ಇದಾಗಿರೋದು. ಅದು ನಿರಂತರ ಚಾಲ್ತಿಯಲ್ಲಿರುವಂಥ ಕಲಾವಿದ ಆಕೆ. ನಟಿ ಅಂತೇಳಿ ಹೇಳಿ ಹಂಗೆ ತಲಬಾರ್ದು. ಈ ಜಯಂತಿ, ಭಾರತಿ, ಆರತಿ ಇವರೆಲ್ಲ ಕಲಾವಿದರು. ನಟಿ ಅಂತೇಳಿ ಸುಮ್ಮನೆ ಇದು ಮಾಡ್ತಾರೆ, ಅದೆಲ್ಲ ಉಳಿದವರೆಲ್ಲ ನಟಿಗರು ಅಂತೇಳಿ. ಇದು ಕಲಾವಿದೆ ಗ್ರೂಪಿಗೆ ಸೇರುವಂಥ ಸುಧಾರಾಣಿ. ಇವತ್ತಿಗೂ ಬ್ಯುಸಿಯಾಗಿದ್ದಾರೆ ಅವರು.
ಹೌದು.
ಆ ಕಾಲದಲ್ಲಿ ಆ ಸಿನಿಮಾದಲ್ಲಿ ಕಾಲಿಲ್ಲ, ಏನೋ ಟ್ರೈನಲ್ಲಿ ಆಕ್ಸಿಡೆಂಟ್ ಆಗಿ ಕಾಲು ಕಳ್ಕೊಂಡ್ಬಿಟ್ಟು ಅದೇ ಇದು ಹಾಕ್ಕೊಂಡು ಬರೋದು, ಇದೆಲ್ಲ ದೇಸಾಯಿ ಕಲ್ಪನೆ. ಅದು ಅದು ಇಮೋಷನ್ ಕ್ರಿಯೇಟ್ ಮಾಡುವಂಥ ಸಂದರ್ಭವನ್ನು ಅದು ಆ ರೀತಿ ಸೃಷ್ಟಿಸ್ತಾರೆ ದೇಸಾಯಿ ಅವರು. ಅಂಥ ಸುಧಾರಾಣಿ ಅವರು ಈ ನಿರಂತರ ಚಲಾವಣೆ ಇರಬೇಕಿದ್ರೆ ಏನೋ ಇರಬೇಕಲ್ಲ, ಅದು ಇಲ್ಲೇ ಇರು.
ಹೌದು.
ನಾವು ಯಾವುದೋ ರಿಯಾಲಿಟಿ ಶೋದಲ್ಲಿ ಈಗ ನೋಡ್ತಾ ಇದ್ದೇವೆ ಸುಧಾರಾಣಿ ಅವರು.
ಹೌದು, ಅಲ್ಲೂ ಬರ್ತದೆ.
ಆಗ ಏನು ನಾವು ನೋಡಿದ್ವೋ ಈಗಲೂ ಅಷ್ಟೇ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಒಂದು ಟ್ರಾವೆಲ್ ಮಾಡಿದೆ ಪುತ್ತೂರು ಕಡೆ ಹೋಗುವಾಗ, ಹೋರ್ಡಿಂಗ್ಸ್ ದೊಡ್ಡ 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 ಹೋರ್ಡಿಂಗ್ಸ್ ಎಲ್ಲ ಸುಧಾರಾಣಿ ಜ್ಯುವೆಲರಿಯ ಅಥವಾ ಬಟ್ಟೆ ಯಾವುದೋ ಒಂದು ಅಂಗಡಿ ಇದು. ಇವರು ಸುಧಾರಾಣಿ ಅಂತ ಕೇಳಿ ಹಾಕಿದಾರೋ ಇಲ್ಲ ಅಂತ ಫೋನ್ ಮಾಡು, ಇಲ್ಲ ಸರ್ ದುಡ್ಡು ಕೊಟ್ಟಿದ್ದಾರೆ, ಇಲ್ಲ ಅಂತ ಕೊಡಿಸ್ತಿದ್ದೆ ನಾನು ಪುತ್ತೂರಿಗೆ ಹೋಗಿ ಅಂತ. ಇದು ತುಂಬ ಅಂದರೆ ಒಬ್ಬ ಮನೆ ಮಗಳು ಸುಧಾರಾಣಿ ಕ್ಯಾರೆಕ್ಟ್ರ್ ಯೋಚನೆ ಮಾಡುವಾಗಲೇ ನಮಗೆ ಆಗೋದು ಅದು ಮನೆ ಮಗಳು ಅಂತೇಳಿ.
ಹ್ಞೂ
ಸೊ ಅಂಥ ಒಂದು ಕ್ಯಾರೆಕ್ಟ್ರ್ ಸುಧಾರಾಣಿಯವರು. ಅವರು ಇತ್ತೀಚೆಗೆ ಒಂದು ಯಾವುದೋ ಇದರಲ್ಲಿ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ನಾಯಿಗೆ ಸಂಬಂಧಪಟ್ಟು.
ಹೌದಾ?
ಓ ನಾಯಿ, ಬೀದಿ ನಾಯಿ,
ಸುಪ್ರೀಂ ಕೋರ್ಟ್ದೊಂದು ಆರ್ಡ್ರ್ ಬಂತಲ್ಲ.
ನಮ್ಮ ಹಾಗೆ ಅದಕ್ಕೂ ಜೀವ ಇದೆ ಅಂತೇಳಿ ಹೇಳ್ಬಿಟ್ಟು ಅದು ತುಂಬ ಆ್ಯಂಟಿ ಇದೆಲ್ಲ ಬಂದ್ಬಿಡ್ತದೆ. ಅದು ಅಂಥದ್ದೆಲ್ಲ ಇಂಟ್ರ್ ಆಗಬಾರ್ದು. ಅವರು ನಾಯಿ ಸಾಕ್ತಾರೆ ಅಲ್ಲ, ನಿಮಗೆ ಬೀದಿ ನಾಯಿ ಮೇಲೆ ಇಷ್ಟೊಂದು ಇಷ್ಟ ಇದ್ದರೆ ಮನೆ ತಂದು ಹಾಕಿ, ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಸ್ಟಾರ್ಸ್, ನಿಮ್ಮ ಇದನ್ನು ಎಲ್ಲರೂ ಗಮನಿಸ್ತಾ ಇದ್ದಾರೆ, ಸುಮ್ಮನೆ ಅಲ್ಲ. ಅದು ಆನಂದದಿಂದ ಹಿಡಿದು ಸ್ಪರ್ಶದವರೆಗೂ ನಡ್ಕೊಂಡು ಬಂದಿರೋದು, ಅಲ್ಲಿಂದಲೂ ಮುಂದೆನೂ ನಡ್ಕೊಂಡು ಬಂದಿದ್ದೆ. ಇವತ್ತಿಗೂ ನಮ್ಮಲ್ಲಿ ಕನ್ನಡದಲ್ಲಿ ನಾಯಕಿಯರು ಯಾರು ಅಂತ ಹೇಳಿದಾಗ ಸುಧಾರಾಣಿ. ಎಸ್,
ಅಷ್ಟು ಈಸಿಯಾಗಿ ಜನರಿಗೆ ತಲುಪಿಸ್ತಾರೆ ಅವರು.
ಹೌದೌದು, ಜನ ಒಪ್ಪಿದ್ದರೆ ಆಯಿತು, ಮುಗೀತು. ಜನ ಒಪ್ಪಬೇಕಷ್ಟೆ. ಸುಧಾರಾಣಿಯನ್ನು ಕರ್ನಾಟಕದ ಜನತೆ ಒಪ್ಕೊಂಡಿದ್ದಾರೆ, ಈಕೆ ನಾಯಕಿ ಅಂತೇಳಿ. ಅದನ್ನು ಬಿಟ್ಟರೆ ಬೇರೆ ಅದು ಬೇರೆ ಪ್ರಶ್ನೆಯೇ ಇಲ್ಲ.
ಒಂದು ಕಾಲದಲ್ಲಿ ನಾಯಕ ನಟಿಯಾಗಿದ್ದಂಥವ್ರು ಸುಮಾರು ಜನ ಅವ್ರು ಹೇಳ್ತಾರೆ, ನಮಗೆ ಅವಕಾಶಗಳೇ ಸಿಗ್ತಾ ಇಲ್ಲ, ಅವಕಾಶಗಳೇ ಸಿಗ್ತಾ ಇಲ್ಲ ಅಂತ. ಆದರೆ ಇವರು ಲೈನಾಗಿ ಒಂದಾದ್ಮೇಲೆ ಒಂದು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅದು ಶ್ರಮ, ಪರಿಶ್ರಮ, ಸುಮ್ಮನೆ ಕೂತ್ಕೊಬಾರ್ದು ಅಂತ ಆ ಮೆಂಟಾಲಿಟಿ ಎಲ್ರಿಗೂ ಇರಲ್ವಲ್ಲ, ಇರಲ್ಲ. ಅದೆಲ್ಲ ಇದು ರಿಯಾಲಿಟಿ ಶೋ, ಹೋಗಿ ಅಲ್ಲಿ ಕೂತ್ಕೊಂಡ್ಬಿಡೋದು, ಜಡ್ಜಾಗಿ ತೀರ್ಮಾನ ಕೊಡೋದು, ಇದೆಲ್ಲ.
ಹೌದು
ಅಲ್ಲೇ ಅದು ಬೇರೆ ರೀತಿಯ ಎಕ್ಸ್ಪೋಜರ್. ಅದು ರಿಯಾಲಿಟಿ ಶೋದಲ್ಲಿ ಭಾಗವಹಿಸಿದೆಯಲ್ಲ, ಸಿನಿಮಾದಲ್ಲಿ ಸಿಗೋಕ್ಕಿಂತ ದುಪ್ಪಟ್ಟು ಅಥವಾ 10 ಪಟ್ಟು ಜಾಸ್ತಿ ಪ್ರಚಾರ ಸಿಗುತ್ತೆ. ಪ್ರಚಾರ ಅಂದರೆ ಜನ ಗುರುತಿಸ್ತಾರೆ ಅದ್ಭುತವಾಗಿ. ಸಿನಿಮಾದಲ್ಲಿ ಆ ಮಟ್ಟಕ್ಕೆ ಇದಾಗಲ್ಲ. ಅದು ಸುಧಾರಾಣಿ ಸಕ್ಸಸ್ಫುಲಿ ಎಂಟ್ರಿ ಆಗಿದೆ ಈಗ ರಿಯಾಲಿಟಿ ಶೋಗಳಲ್ಲಿ. ಯಾವತ್ತೂ ಯಾಕೆ ನಮಸಲೇ ಕೇಳ್ತಾಯಿದ್ರು, ಎಷ್ಟು ವರ್ಷದಿಂದ ಇದ್ದರು ಕನ್ನಡ ಇಂಡಸ್ಟ್ರಿಯಲ್ಲಿ.
ಹೌದು,
ಅದು ರಿಯಾಲಿಟಿ ಶೋದಲ್ಲಿ ಭಾಗವಹಿಸಿದ ಮೇಲೆ ನನ್ನ ಹತ್ರ ಒಂದು ಸಿಕ್ಕಿ ಹೇಳಿದರು, ಕನ್ಶಿ ನನಗೆ ಈಗ ಬೇರೆ ಒಂದು ಲೋಕಕ್ಕೆ ಹೋದ ಹಾಗೆ ಆಗಿದೆ, ರಿಯಾಲಿಟಿ ಶೋದಲ್ಲಿ ಜನ ಗುರುತಿಸೋ ರೀತಿಯೇ ಬೇರೆ. ಆವರೆಗೆ ಸಂಗೀತ ಮಾತ್ರ ನೋಡಿದ್ದು ಕೇಳಿದ್ದು ಜನ, ಹಂಸಲೇಖ ಯಾರಂತ ಗೊತ್ತಿರಲಿಲ್ಲ. ಇದು ಮುಖ ಕಾಣುತ್ತಲ್ಲ ಕಿರುತೆರೆ ಮೇಲೆ ಪ್ರತಿ ಮನೆಯಲ್ಲಿ, ಅದು ಆ ಹಾಡಿನ ಕಾರ್ಯಕ್ರಮ.
ನಿಜ.
ಅದನ್ನು ಅವರು ಹಾಗೆ ಹೇಳಿದರು. ನನಗೆ ಆಗ ಸ್ವಲ್ಪ ಇರುಸು ಮುಸಾಯಿತು, ಇವರು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ಬಿಟ್ಟು ಈಗ ದಿಢೀರ್ ರಿಯಾಲಿಟಿ ಶೋ ಹೋದಾಗ ಅದರ ಬಗ್ಗೆ ಮಾತಾಡ್ತಾರಲ್ಲ ಅಂತೇಳಿ. ಈಗ ನನ್ನ ಪರಿಸ್ಥಿತಿ ಹಾಗೆ ಆಗಿದೆ.
ಹೌದಾ?
ಬರೆದು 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 ಯಾರು
ಕಾರ್ಯಕ್ರಮ ಮಾಡ್ತಾ
ಕಾರ್ಯಕ್ರಮ ಬಂದಮೇಲೆ ಜನ ಗುರ್ತಿಡ್ತೆ, ಹಿಂಗೆ ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ ಈಗ. ಅದು
ಓ ಡಾಕ್ಟ್ರ್ ಹೋಗ್ತಾ ಇದ್ದಾರೆ, ಡಾಕ್ಟ್ರ್ ಹೋಗ್ತಾ ಇದ್ದಾರೆ ಸರ್.
ಡಾಕ್ಟರ್.
ಹಾಗೇನೆ ಈ ನೀವು ಒಂದು ವಿಷಯ ಹೇಳ್ತಿದ್ರಿ ಈಗ ಗುರುತು ಹಿಡಿತಾರೆ ಅಂತ. ಮೊದಲನೇ ಸಿನಿಮಾ ಸುದೀಪ್ ಅವರು ಹೀರೋ ಆಗಿ ಮಾಡಿದಾಗ ಜನ ಹೇಗೆ ಗುರುತು ಹಿಡಿದ್ರು ಅವ್ರನ್ನ? ತುಂಬ ಜನ ಐರನ್ ಲೆಗ್ ಅಂತ ಕರೆಯೋರು. ಸುದೀಪ್ ಬಂದರೆ ಇವ್ ಸಿನಿಮಾ ಸಕ್ಸಸ್ ಆಗಲ್ಲ, ಸುದೀಪ್ ಬಂದರೆ ಅವ್ರ ಸಿನಿಮಾ ಯಾವುದು ಓಡಲ್ಲ, ಅವ್ರು ದುಡ್ಡು ಹಾಕಿದ್ರೆ ಲಾಸು, ಇಂಥ ಮಾತುಗಳು ಇಂಡಸ್ಟ್ರಿ ಸಿಕ್ಕಾಪಟ್ಟೆ ಓಡಾಡ್ತಾ ಇತ್ತು. ಆಗ ಸುದೀಪ್ ಅವರ ರಿಯಾಕ್ಷನ್ ಹೇಗಿತ್ತು, ಅದನ್ನು ಮೆಟ್ಟಿ ನಿಂತಿದ್ದು ಹೇಗೆ, ಅದನ್ನು ನಿಮ್ಮಿಂದ ತಿಳ್ಕೊಳ್ತೀನಿ ಡಾಕ್ಟ್ರೆ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ ಈ ಸಂಚಿಕೆಯಲ್ಲಿ ಡಾಕ್ಟ್ರೆ, ಧನ್ಯವಾದಗಳು.
Yes yes yes, thank you, thank you.
ವೀಕ್ಷಕರೇ, ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ನಾವು ಸ್ಪರ್ಶ ಸಿನಿಮಾ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡೋಣ, ಡಾಕ್ಟ್ರಿಂದ ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.